ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ, ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಬಹಳ ದೊಡ್ಡ ಮಟ್ಟದ ಡ್ರಗ್ ಬೇಟೆಯನ್ನ ಈಗ ಕಂದಾಯ ಇಲಾಖೆಯ ಅಧಿಕಾರಿಗಳು, ಅಂದರೆ DRI ಅಧಿಕಾರಿಗಳು ಮಾಡಿದ್ದಾರೆ. ಬೆಂಗಳೂರು ಮತ್ತು ಮಧ್ಯಪ್ರದೇಶ ಸೇರಿ ಒಟ್ಟು 72 ಕೋಟಿ ಮೌಲ್ಯದ ಡ್ರಗ್ಸ್ ಅನ್ನ ಇಲ್ಲಿ ಜಪ್ತಿ ಮಾಡಿದ್ದಾರೆ. ನೋಡಿ, ವೀಡ್ ಔಟ್ ಹೆಸರಿನಲ್ಲಿ DRI ಅಧಿಕಾರಿಗಳು ಭರ್ಜರಿ ಕಾರ್ಯಾಚರಣೆಯನ್ನು ಮಾಡಿದ್ದಾರೆ. 4 ಪೆಡ್ಲರ್ಗಳನ್ನು ಬಲೆ ಕೆಡವಿದ್ದಾರೆ. 1.4 ಕೋಟಿ ಹಣವನ್ನು ವಶಕ್ಕೆ ಪಡೆದುಕೊಂಡಿದ್ದಾರೆ. ನೋಡಿ, ಇವರು ಹೇಗೆ ಮಾಡ್ತಿದ್ರು ಅಂತ ಹೇಳಿದ್ರೆ, ಥೈಲ್ಯಾಂಡ್ನಿಂದ ಅಂತಾರಾಷ್ಟ್ರೀಯ ಡ್ರಗ್ಸ್ ಮಾಫಿಯಾ ಮೂಲಕ ಬೆಂಗಳೂರಿಗೆ ವಿಮಾನದಲ್ಲಿ ಹೈಡ್ರೋಪೋನಿಕ್ ಗಾಂಜಾ ಸಾಗಾಣಿಕೆಯನ್ನು ಮಾಡಲಾಗ್ತಾ ಇತ್ತು. ಆನಂತರ ರೈಲುಗಳಲ್ಲಿ, ಅಂದರೆ ಇಲ್ಲಿ ಮೆಜೆಸ್ಟಿಕ್ ರೈಲ್ವೆ ಸ್ಟೇಷನ್ ಇದೆಯಲ್ಲ, ಅಲ್ಲಿ ಬಂದು ದೆಹಲಿ ಮತ್ತು ಮಧ್ಯಪ್ರದೇಶ ಬೇರೆ ಬೇರೆ ರಾಜ್ಯಗಳಿಗೂ ಕೂಡ ಇಲ್ಲಿಂದ ಪೆಡ್ಲರ್ಗಳು ಸಪ್ಲೈಯನ್ನು ಮಾಡ್ತಾ ಇದ್ರು. ಖಚಿತ ಮಾಹಿತಿ ಮೇರೆಗೆ DRI ಅಧಿಕಾರಿಗಳು ಎರಡೂ ರಾಜ್ಯಗಳಲ್ಲಿ, ಅಂದರೆ ಕರ್ನಾಟಕ ಮತ್ತು ಮಧ್ಯಪ್ರದೇಶದಲ್ಲಿ ಭರ್ಜರಿಯಾದಂಥ ಒಂದು ಕಾರ್ಯಾಚರಣೆಯನ್ನು ಮಾಡಿ ಆ ಪೆಡ್ಲರ್ಗಳಿಗೆ ಬಿಸಿಯನ್ನು ಮುಟ್ಟಿಸಿದ್ದಾರೆ. ನೋಡಿ, ಇದುವರೆಗಿನ ದಾಳಿಯಲ್ಲಿ ಮತ್ತೊಂದು ಬಹುದೊಡ್ಡ ದಾಳಿ ಅಂತ ಹೇಳ್ಬೋದು ಇದು. ಯಾಕೆಂದರೆ ಮೈಸೂರಿನಲ್ಲಿ ನಾವು ನೋಡಿದ್ವಿ, ಅಲ್ಲೂ ಕೂಡ ಅಷ್ಟೇ ನೂರಾರು ಕೋಟಿ ಮೌಲ್ಯದ ಡ್ರಗ್ಸನ್ನು ಅಧಿಕಾರಿಗಳು ವಶಕ್ಕೆ ಪಡೆದುಕೊಂಡಿದ್ರು. ಇನ್ನು ED ಅವರು ಏನಿದ್ದಾರೆ, ಜಾರಿ ನಿರ್ದೇಶನಾಲಯ ಅಂದರೆ ಕಂದಾಯ ಇಲಾಖೆಯಲ್ಲಿ ಬರುತ್ತೆ DRI, ಆ ಅಧಿಕಾರಿಗಳು ಇಲ್ಲಿ ದಾಳಿಯನ್ನು ಮಾಡಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಜೊತೆಗೆ ಆಗಸ್ಟ್ 19ಕ್ಕೆ ಭೋಪಾಲ್ನಿಂದ ಬೆಂಗಳೂರಿಗೆ ಟ್ರೈನಲ್ಲಿ ಬಂದು ಇಲ್ಲಿ ಪ್ರತಿಷ್ಠಿತವಾದಂತಹ ಕಾಲೇಜುಗಳು ಮತ್ತು ಇಲ್ಲಿ ಅವರೆಲ್ಲ ಏನು ಪೆಡ್ಲರ್ಗಳನ್ನು ಹೊಂತಿದ್ರು, ಮೇನ್ ಜಾಲ ಏನಿತ್ತಲ್ವ ಅಲ್ಲಿಂದ ಶುರುವಾಗಿ ಇಲ್ಲಿ ಸಣ್ಣ ಪುಟ್ಟ ಪೆಡ್ಲರ್ವರೆಗೂ ಕೂಡ ಗಾಂಜಾವನ್ನು ಅಥವಾ ಈ ಅಕ್ರಮ ಕೋಟೆಯನ್ನು ಅವರು ಕಟ್ಕೊಂಡಿದ್ರು ಅನ್ನೋದು ಕೂಡ ತನಿಖೆ ವೇಳೆ ಗೊತ್ತಾಗ್ತಾ ಇದೆ. ಬಟ್ ಈಗ 24 kg ಗಾಂಜಾವನ್ನು ಭೋಪಾಲ್ನಿಂದ ಇವರು ಬೆಂಗಳೂರಿಗೆ ಸಪ್ಲೈ ಮಾಡಿದ್ರು ಅನ್ನೋದು ಗೊತ್ತಾಗ್ತಾ ಇದೆ. ಇನ್ನು ಏನು ರಾಜಧಾನಿ ಎಕ್ಸ್ಪ್ರೆಸ್ ಏನಿದೆ ಅಲ್ವಾ, ದೆಹಲಿಗೆ ಹೋಗುತ್ತೆ, ಅದರಲ್ಲಿ 29 kg hydroponic ಸಾಗಣೆಯನ್ನು ಮಾಡಿದ್ರು ಅನ್ನುವಂಥ ಅಂಶ ಈಗ DRI ಅಧಿಕಾರಿಗಳ ತನಿಖೆಯಲ್ಲಿ ಗೊತ್ತಾಗ್ತಾ ಇದೆ. ಇತ್ತೀಚೆಗೆ ನಾವು ಗಮನಿಸಿದ ಹಾಗೆ ಕಳೆದ ಒಂದು ವರ್ಷದಲ್ಲಿ ಬಹಳ ದೊಡ್ಡ ಮಟ್ಟದ ಈ ಡ್ರಗ್ಸ್ ಜಾಲವನ್ನು ಭೇದಿಸುವಂತಹ ಭರ್ಜರಿ ಕಾರ್ಯಾಚರಣೆಯನ್ನು DRI ಅಧಿಕಾರಿಗಳು ಮಾಡ್ತಾ ಬರ್ತಾ ಇದ್ದಾರೆ. CCB ಅವರು ಕೂಡ ಹಾಗೆ ಹಿಂದೆನೂ ಕೂಡ ದೊಡ್ಡ ಮಟ್ಟದ ಒಂದು ಸಮರವನ್ನು ಈ ಡ್ರಗ್ಸ್ ಜಾಲದ ವಿರುದ್ಧ ಸಾರಿದರು. ಅದು ಮತ್ತೆ ಈಗ ಕಂಟಿನ್ಯೂ ಆಗಿದೆ. ಅಂದರೆ ಬೇರೆ ಬೇರೆ ರಾಜ್ಯಗಳಿಂದ ಇಲ್ಲಿ ಬೆಂಗಳೂರಿಗೆ ಬಂದು ಮಾರಾಟ ಮಾಡುವಂಥ ಈ ದಂಧೆ ಇದೆಯಲ್ವ, ಅದಕ್ಕೆ ಸಂಪೂರ್ಣವಾಗಿ ಕಡಿವಾಣ ಹಾಕಲಿಕ್ಕೂ ಕೂಡ ತಯಾರಿಯನ್ನು ಮಾಡಿಕೊಂಡಿದ್ದಾರೆ.